ஸ்ரீகுரு சனீஸ்வரஸ்வாமியானி அவனியில் பசப்பன பவாட அத்புத ಸಮಸ್ಯೆಗೂ ಈ ಕ್ಷೇತ್ರದಲ್ಲಿದೆ ಪರಿಹಾರ ಕ್ಷಣಾರ್ಥದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಪವಾಡ ಬಸಪ್ಪ ವೀಕ್ಷಕರೇ ನಾವಿಂದು ಶ್ರೀ ಗುರು ಶನಿ ಮಹಾತ್ಮ ಸ್ವಾಮಿ ಬಸಪ್ಪನವರು ಇರುವಂತಹ ಪುಣ್ಯಕ್ಷೇತ್ರ ಮೈಸೂರು ರಸ್ತೆಯಲ್ಲಿ ಇರುವ ಅವಲಹಳ್ಳಿಯಲ್ಲಿ ಏಳು ವರ್ಷದಿಂದ ಬರ್ತಾ ಇದೀನಿ ಈ ದೇವಸ್ಥಾನಕ್ಕೆ ತುಂಬಾ ಕಷ್ಟದಲ್ಲಿದ್ದೆ ತುಂಬಾ ತೊಂದರೆಗಳಿತ್ತು ಯಾವ ಡಾಕ್ಟರ್ ಹತ್ರ ಹೋದ್ರು ನನಗೆ ಏನು ಆಗ್ದಿರ ಎರಡು ವರ್ಷ ನಾನು ಬದುಕಿದ್ದೆ ಕಷ್ಟ ಆ ಮಟ್ಟದಲ್ಲಿದ್ದೆ ಇಲ್ಲಿಗೆ ಬಂದ ಮೇಲೆ ನಾನು ಯಾವ ಮಟ್ಟಕ್ಕೆ ಬಂದೆ ಆದ್ರೆ ನನ್ಗೆ ಇವತ್ತು ನಂಬ್ಕೊಳಕ್ ಆಗಲ್ಲ ನಾನು ಸಾವಿರಾರು ಜನಕ್ಕೆ ಅನ್ನ ಆಗ ಅನ್ನದಾನ ಮಾಡ್ತಾರೆ ಆ ಮನುಷ್ಯ ಮುನಿಯಪ್ಪ ಸ್ವಾಮಿ ಇಲ್ದಲ್ಲೇ ಇದ್ರೆ ಅವರಳ್ಳಿ ಪುಣ್ಯಕ್ಷೇತ್ರ ಈ ತರ ಆಯ್ತಿರ್ಲಿಲ್ಲ ಈ ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ತಾಯಿ ಛಾಯಾದೇವಿಯು ನೆಲೆಸಿದ್ದಾರೆ ಬೆಂಗಳೂರಿನಲ್ಲಿ ಏಕೈಕ ಬಸಪ್ಪ ಎನಿಸಿಕೊಂಡಿರುವಂತಹ ಶ್ರೀ ಶನೇಶ್ವರ ಸ್ವಾಮಿ ಬಸಪ್ಪನವರ ಕ್ಷೇತ್ರಕ್ಕೆ ಅದೆಷ್ಟೋ ಜನ ಮಕ್ಕಳಾಗದವರು ಬಂದು ಸಂತಾನ ಭಾಗ್ಯಕ್ಕಾಗಿ ಮೊರೆ ಹೋಗುತ್ತಾರೆ ಹಾಗೇನೆ ಅನೇಕ ಸಮಸ್ಯೆ ಮದುವೆ ವಿಳಂಬ ಜಮೀನು ಕೇಸುಗಳು ಮನೆಯಲ್ಲಿ ಅಶಾಂತಿ ಹಾಗೂ ಇನ್ನು ಹಲವಾರು ಸಮಸ್ಯೆಗಳಿಗೆ ಈ ಶ್ರೀ ಶನೇಶ್ವರ ಸ್ವಾಮಿ ಪುಣ್ಯ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತದೆ ई बसपना महिमे तुम अपारा नमस्ते शुक्रिया ಇವತ್ತು ಮುಂದಿರುವಂತಹ ಪುಣ್ಯಕ್ಷೇತ್ರ ವಿಶೇಷವಾದ ಕ್ಷೇತ್ರ ಗುರುಶನೇಶ್ವರ ನೆಲೆಸಿರುವಂತಹ ಪುಣ್ಯಕ್ಷೇತ್ರ ಬೆಂಗಳೂರಿನ ಹವಳಹಳ್ಳಿಯಲ್ಲಿ ಇರುವಂತಹ ಪುಣ್ಯಕ್ಷೇತ್ರ ಇದಾಗಿದೆ ಶ್ರೀ ಕೆಂಪಮ್ಮ ದೇವಿ ಛಾಯಾದೇವಿ ಹಾಗೂ ಲಕ್ಷ್ಮೀ ದೇವಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ ಈ ಕ್ಷೇತ್ರದಲ್ಲಿ ಮುಖ್ಯ ಪಾತ್ರನೇ ಇದೆ ಈ ಕ್ಷೇತ್ರದಲ್ಲಿ ಮುಖ್ಯ ಅಂದರೆ ನಮ್ಮ ಬಸಪ್ಪ ಬಸಪ್ಪ ಬಸಪ್ಪನ ಮಹಿಮೆ ಎಲ್ಲರಿಗೂ ಸಹ ತಿಳಿದಿದೆ ಬಸಪ್ಪನ ಬಗ್ಗೆ ನಾವೇನು ಹೆಚ್ಚು ಯಾರಿಗೂ ಏನು ಹೇಳಬೇಕಾಗಿಲ್ಲ ಈ ಕ್ಷೇತ್ರದಲ್ಲಿ ಬಸಪ್ಪ ಏನಿದ್ದಾರೆ ಗುರು ಶನೇಶ್ವರ ಸ್ವಾಮಿ ಅವರ ಪುಣ್ಯ ಬಸಪ್ಪ ಬಳಗಾಲು ಕೊಟ್ಟರೆ ಎಂಥ ಕಷ್ಟಗಳೇ ಇರಲಿ ಅವರ ಕಷ್ಟಗಳನ್ನೆಲ್ಲ ದೂರ ಮಾಡುವಂತಹ ಶಕ್ತಿ ಇರುವಂತಹ ಈ ಬಸಪ್ಪ ಒಮ್ಮೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನೋಡಿ ನಿಮ್ಮ ಕಷ್ಟಗಳನ್ನೆಲ್ಲ ನೀವೇ ಪರಿಹರಿಸಿಕೊಳ್ಳಿ ಶ್ರೀ ಗುರು ಶನೇಶ್ವರ ಸ್ವಾಮಿಯವರ ಪುಣ್ಯಕ್ಷೇತ್ರದಲ್ಲಿ ಮುನಿಯಪ್ಪ ಸ್ವಾಮಿಯವರು ಪ್ರಧಾನ ಅರ್ಚಕರಾಗಿ ಹಾಗೂ ಧರ್ಮದರ್ಶಿಗಳಾಗಿ ದೇವರ ಸೇವೆ ಸಲ್ಲಿಸುತ್ತಿದ್ದಾರೆ ಇಲ್ಲಿ ಪ್ರತಿ ಶನಿವಾರ ಹಾಗೂ ಹುಣ್ಣಿಮೆ ಅಮಾವಾಸ್ಯೆಯಂದು ಸ್ವಾಮಿಯವರಿಗೆ ಬೆಳಕಿನ ಜಾವ ವಿಶೇಷವಾಗಿ ಅಭಿಷೇಕ ಮತ್ತು ತೈಲಾಭಿಷೇಕವನ್ನ ಮಾಡಲಾಗುತ್ತದೆ ಜೊತೆಗೆ ಶನಿ ಶಾಂತಿ ಹೋಮವನ್ನು ಕೂಡ ಮಾಡಲಾಗುತ್ತದೆ ಸುಮಾರು ಹತ್ತು ವರ್ಷದಿಂದ ಬರ್ತಾ ಇದೀವಿ ನಮಗೆ ದೇವ್ರಿಗೆ ಬಂದು ನಮ್ಗೆ ಒಳ್ಳೇದಾಗೈತೆ ವಾರ ವಾರ ಬಂದು ಹೋಗ್ತೀವಿ ಇಲ್ಲ ಬರ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ ನಮ್ಗೆ ಒಳ್ಳೇದು ಅನ್ನಿಸ್ತೈತೆ ಅದಕ್ಕೆ ಬರ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ ವಾರಕ್ಕೆ ಒಂದ್ಸಲ ಬಂದು ಹೋಗ್ತೀವಿ ದೇವರ ಮಹಿಮೆಯ ಪಲ್ಲವರಾರೋ ಕಂಡವರಾರೋ ಅವನ ಅರಿತವರಾರೋ ಶನಿದೇವರ ಮಹಿಮೆಯ ಪಲ್ಲವರಾರೋ ಅವನ ಬೆಳಗ್ಗೆ ಎಂಟು ಗಂಟೆಗೆ ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ ಹಾಗೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಸಾದ ವಿನಿಯೋಗ ಇರುತ್ತದೆ ಗುರು ಶನೇಶ್ವರ ಕೆಂಪಮ್ಮ ದೇವಿ ಮಹಾಗಣಪತಿ ಛಾಯಾದೇವಿ ದೇವಸ್ಥಾನ ಸುಮಾರು ಇಪ್ಪತ್ತ್ ವರ್ಷಗಳಿಂದ ಉದ್ಘಾಟನೆಗೊಂಡು ಇವತ್ತು ಮುನಿಯಪ್ಪ ಸ್ವಾಮಿಗಳು ವಿಜೃಂಭಣೆಯಿಂದ ದೇವತೆ ದೇವರು ಪೂಜೆ ಮಾಡ್ತಾವ್ರೆ ಇಲ್ಲಿ ಸಾಕಷ್ಟು ಶನಿವಾರ ಮತ್ತು ಅಮಾವಾಸ್ಯ ಪೂರ್ಣಿಮಿಗಳಲ್ಲಿ ಸಾಕತ್ತು ಜನಸಂಖ್ಯೆ ಬಂದು ದೇವರಲ್ಲಿ ಬೇಡ್ಕೊತಾರೆ ಏನು ಒಳ್ಳೆಯದಾಗತ್ತೆ ಜನಗಳಿಗೆ ಸಿಕ್ಕಾಪಡ ಒಳ್ಳೆ ಸಿ ಜನಗಳು ಒಳ್ಳೇದಾಗಿರೋದ್ರಿಂದ ಸಿಕ್ಕಾಡು ಜನ ಬಂದು ಇಲ್ಲಿ ದೇವರ ದರ್ಶನ ಮಾಡ್ತಾರೆ ಅದರಲ್ಲೂ ಮುನಿಯಪ್ಪ ಸ್ವಾಮಿಗಳು ಸಾಕಷ್ಟು ಶ್ರಮ ಬಿದ್ದು ಈ ದೇವಸ್ಥಾನಕ್ಕೆ ಅದರಲ್ಲೂ ಏನು ಮೂರು ಆರು ಆರು ದೇವರು ಅವ್ರ ಲಕ್ಷ್ಮ ಮಹಾಲಕ್ಷ್ಮಿ ಕೂಡ ಇದೆ ಇಲ್ಲಿ ಮಹಾಲಕ್ಷ್ಮಿ ಕೂಡ ಇದೆ ಆ ಎಲ್ಲ ದೇವ್ರಗಳಿಗೂ ಸಂಪೂರ್ಣವಾಗಿ ಹೂವಿನ ಅಲಂಕಾರ ಮಾಡಿ ಡೈ ದಿನಾನು ಮಾಡ್ತಾರೆ ಅದಕ್ಕೆ ಆ ದೇವರೇ ಅವ್ರಿಗೆ ಶಕ್ತಿ ಕೊಟ್ಟಿರೋದು ಯಾಕೆಂದರೆ ನಾವು ಮಾಡೋ ಆ ಕೆಲಸಗಳೆಲ್ಲ ಯಾರೋ ಒಬ್ಬರು ಮಾಡ್ತಾರೆ ಆ ದೇವ್ರ ಕೆಲಸ ಮಾಡ್ತಾರೆ ಮುನಿಯಪ್ಪನವರು ಶನೇಶ್ವರ ಎಲ್ಲರಿಗೂ ಒಳ್ಳೇದು ಇಲ್ಲಿ ಉದಾಹರಣೆಗೆ ನಾನು ಒಬ್ಬ ಇದ್ದೀನಿ ಇಲ್ಲಿ ನನಗೂ ಒಳ್ಳೆಯದಾಗೈತೆ ಯಾಕೆಂದರೆ ಶನೇಶ್ವರ ನಂಬ್ದವ್ರು ಯಾರೂ ಕೆಟ್ಟ ಕೆಟ್ಟೋಗಿಲ್ಲ ಆ ಶನೇಶ್ವರ ಅವಳಲ್ಲಿ ನೆನೆಸಿ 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 ಇವತ್ತು ಒಳ್ಳೆ ಜನಗಳಿಗೆ ಒಳ್ಳೆ ಆಶೀರ್ವಾದ ದೇವರುಗಳು ಮಾಡ್ತಾವ್ರೆ ಮುನಿಯಪ್ಪ ಮುನಿಯಪ್ಪ ಸ್ವಾಮಿಗಳು ಸಹ ಶನಿವಾರದ ಹೊತ್ತು ಜನಗಳಿಗೆ ಆಶೀರ್ವಾದವನ್ನು ಮಾಡ್ತಾವ್ರೆ ಇವತ್ತು ಶನಿವ ಹೀಗೆ ದೇವ್ರ ದೇವಸ್ಥಾನ ಜಿ ಜೀವ ದೇವಸ್ಥಾನವನ್ನು ಇನ್ನೂ ವಿಜೃಂಭಣೆಯಾಗಿ ಮಾಡಬೇಕು ಅಂತ ಒಂದು ತೀರ್ಮಾನ ಎಲ್ಲ ಮಾಡಿದೀವಿ ಆದರೆ ಅದಕ್ಕಿಂತ ದಾರಿ ತೋರಿಸಿಲ್ಲ ದೇವರು ಯಾಕೆಂದರೆ ದೇವ್ರು ದಾರಿ ತೋರಿಸಿದ ಮಾತ್ರ ಕೆಲಸವನ್ನು ಮಾಡೋಕ್ಕಾಗೋದು ಕಷ್ಟಗಳನ್ನು ಆ ಸ್ವಾಮಿ ಹತ್ರ ಕೇಳಿದಾಗ ಅವರಿಗೆ ಒಳ್ಳೆಯದಾಗಿರೋದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅದೇ ರೀತಿ ನಾವು ಸಹ ಪ್ರತಿ ಶನಿವಾರ ಮತ್ತು ಪೌರ್ಣಮಿ ಹುಣ್ಮೆ ದಿವಸ ಅಮಾಸ ದಿವಸ ನಾವು ಈ ಒಂದು ದೇವಸ್ಥಾನಕ್ಕೆ ಬಂದು ಆ ಸ್ವಾಮಿಯ ದರ್ಶನವನ್ನು ಪಡೆದು ನಮಗೂ ಕಷ್ಟ ಪರಿಹಾರ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಭಕ್ತಿಪೂರ್ವವಾಗಿ ಇದ್ದೇವೆ ಅದೇ ರೀತಿ ಮುನಿಯಪ್ಪ ಸ್ವಾಮಿಗಳು ಈ ದೇವಸ್ಥಾನವನ್ನು ಯಾವುದೇ ರೀತಿಯಾದಂಥ ಸ್ವಾರ್ಥಕ್ಕೆ ಬಳಸ್ಕೊಂಡಿದ್ರೆ ಭಕ್ತಾದಿಗಳಿಗೆ ಇದನ್ನು ಅರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಹಳ್ಳಹಳ್ಳಿ ಗ್ರಾಮದಲ್ಲಿ ಚಿಕ್ಕದಾಗಿ ಕಟ್ಟಿ ಇಪ್ಪತ್ತ್ಮೂರು ವರ್ಷಗಳಿಂದ ಸತತವಾಗಿ ಭಕ್ತಿಪೂರ್ವವಾಗಿ ಪೂಜೆಯನ್ನು ಮಾಡಿಕೊಂಡು ಭಕ್ ಬಂದ ಭಕ್ತಾದಿಗಳಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಈಗ ನಮ್ಮ ಮಾಜಿ ಉಪಮಹಾಪುರಂಥ ಹೇಳಿದ ಹೇಳಿದಾಗೆ ಈ ದೇವಸ್ಥಾನವನ್ನು ಒಂದು ಇನ್ನೂ ಉತ್ತಮ ಮಟ್ಟಕ್ಕೆ ತೆಗೆದುಕೊಬೇಕು ಅಂತ ಅವ್ರಿಗೆ ಆಸೆ ಇದೆ ಯಾಕೆಂದರೆ ಇವರು ಅವರು ಸುಮಾರು ಹತ್ತು ವರ್ಷಗಳ ಕಾಲ ಈ ಒಂದು ನಮ್ಮ ಬಡಾವಣೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಇದೊಂದೇ ದೇವಸ್ಥಾನ ಅಲ್ಲ ಸುಮಾರು ಈ ವಾರ್ಡ್ಗಳಲ್ಲಿ ದೇವಸ್ಥಾನಗಳು ಉದ ಉತ್ತಮವಾಗಿದೆ ಅಂದರೆ ಅದಕ್ಕೆ ಲಕ್ಷ್ಮಣವ್ರ ಕಾರಣ ಅಂತ ಹೇಳೋಕ್ಕೆ ನಮಗೆ ಸಂತೋಷ ಆಗುತ್ತೆ ಇನ್ನೂ ಉತ್ತಮಗೊಳಿಸೋಕ್ಕೆ ಅವರ ಸಹಕಾರ ಸದಾ ಇರುತ್ತೆ ಮತ್ತು ಬಂದಂಥ ಭಕ್ತಾದಿಗಳಿಗೆ ಎಲ್ಲರೂ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ವೀಕ್ಷಕರೇ ಈ ಪುಣ್ಯಕ್ಷೇತ್ರದ ಪವಾಡ ನೀವು ತಿಳಿಯಬೇಕಾದರೆ ಬೆಂಗಳೂರಿನ ಮೈಸೂರು ರಸ್ತೆಯಲ್ಲಿ ಇರುವ ಅವಲಹಳ್ಳಿಯಲ್ಲಿ ನೆಲೆಸಿರುವಂತಹ ಶ್ರೀ ಗುರು ಶನೀಶ್ವರ ಸ್ವಾಮಿ ಬಸಪ್ಪನವರ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಸ್ವಾಮಿಗಳ ಕೃಪೆಗೆ ಪಾತ್ರರಾಗಿ ಮತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ ಬೆಂಗಳೂರಿನಲ್ಲಿ ಇರುವಂತಹ ಮಧುರನೆಯ ಬಸಪ್ಪ ಇದಾಗಿದೆ ಬೆಂಗಳೂರಿನ ಹೌಳಲ್ಲಿ ತುಂಬ ಜನಕ್ಕೆ ಅವಳಲ್ಲಿ ಎಲ್ಲಿ ಅಂತ ಗೊತ್ತಿರುತ್ತೆ ತುಂಬ ಜನಕ್ಕೆ ಗೊತ್ತಿರಲ್ಲ ಬೆಂಗಳೂರು ಮೈಸೂರು ರಸ್ತೆ ಮಾರ್ಗವಾಗಿ ನಾವು ಸಂಚರಿಸ್ತಿರುವಾಗ ಸಿಗುವಂತಹ ಅವಳಲ್ಲಿ ಈ ಕಡೆ ಭಾಗದಿಂದ ಬಂದರೆ ಹನುಮಂತ ನಗರ ಗಿ ಗ್ರೀನಗರ ಕಡೆಯಿಂದ ಬರ್ಬೋದು ಮೈಸೂರು ಭಾಗದಿಂದ ಬರೋಂಥವ್ರು ನಮ್ಮ ಮಾಗಡಿರಿ ರಸ್ತೆಯಲ್ಲಿ ಬಂದರೆ ಹಂಗೇ ಮುಂದೆ ಬಂದರೆ ನಾಯ್ನಲ್ಲಿ ಮೈಸೂರು ರೋಡು ಯಾರಿಗೂ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ ಮೈಸೂರು ರೋಡ್ ತುಂಬ ಹಳೆ ಪರಿಷಯ ಎಲ್ರಿಗೂ ಈ ಬಸಪ್ಪ ಮಾತ್ರ ಬೆಂಗಳೂರಿನಲ್ಲಿ ಮೊದಲನೇ ಬಸಪ್ಪ ಎಂದೇ ಹೆಸರು ಪಡೆದಿದೆ ಈ ಕ್ಷೇತ್ರದಲ್ಲಿ ಸುಮಾರು ಜನ ಒಳ್ಳೆಯದಾಗಿ ಮಕ್ಕಳಾಗಿ ತುಂಬ ವರ್ಷದಿಂದ ಮಕ್ಕಳುಗಳಿರಲ್ಲ ಅಂಥವ್ರಿಗೂ ಸಹ ಮಕ್ಳುಗಳಾಗಿರೋವಂಥ ಉದಾಹರಣೆಗಳು ತುಂಬ ಇದೆ ಕೆಲಸ ಸಿಕ್ಕಿಲ್ಲ ಎಲ್ಲೇ ಹೋದ್ರೂ ಇಂಟರ್ವ್ಯೂಗಳು ಫೇಲು ಏನು ಮಾಡೋಣ ಅಂತ ಕಣ್ಣಲ್ಲಿ ನೀರು ಹಾಕೊಂಡು ಬಂದಂಥವ್ರಿಗೂ ಈ ಕ್ಷೇತ್ರದಲ್ಲಿ ತಂದೆ ಬಸಪ್ಪ ಅವರು ಪ್ರಾಣ ಕರ್ಣಿಸಿದ್ದಾರೆ ನಮ್ಮ ಹೆಸ್ ಹರಿಪ್ರಸಾದ್ ಅಂಬಿಟ್ಟು ಇದು ಗುರುಶಿನೇಶ್ವರ ಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರ ಅವಲಹಳ್ಳಿ ಮೈಸೂರು ರೋಡು ಇದು ಬಸಪ್ಪ ಬಂದ್ಬಿಟ್ಟು ನಾಲ್ಕು ವರ್ಷ ನಾಲ್ಕು ವರ್ಷ ಆಯಿತು ಸುಮಾರು ಜನಕ್ಕೆ ಸಂತಾನ ಭಾಗ್ಯ ಆಗಿದೆ ಸುಮಾರು ಜನಕ್ಕೆ ಮನೆ ಇಲ್ದವ್ರಿಗೆ ಮನೆ ಕಟ್ಟಿಸ್ಕೊಟ್ಟಿದ್ದಾನೆ ಕೆಲಸ ಇಲ್ದೋರಿಗೆ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಾನೆ ಯಾರು ಬಂದವ್ರಿಗೆಲ್ಲ ಅನ್ನ ಹಾಕಿದ್ದೀವಿ ಇಲ್ಲಿ ಅಂದಾನ ನಡೆಯುತ್ತೆ ಶನಿವಾರ ಮತ್ತು ಹಮಾಸನ ಹುಣ್ಣಿಮೆಗೆ ಅಂದಾನ ಮಾಡ್ತೀವಿ ವಿಶೇಷ ಪೂಜೆ ಇರುತ್ತೆ ಹಾಗೂ ಬಸಪ್ಪನವ್ರನ್ನ ಮಧ್ಯಾಹ್ನ ಹನ್ನೆರಡು ಗಂಟೆ ಹಾಗೂ ಒಂದು ಗಂಟೆ ಸಮಯದಲ್ಲಿ ಪಾದ ಕೇಳೋದಿರುತ್ತೆ ಹಾಗೂ ಹಮಾಸ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಅಭಿಷೇಕ ಮತ್ತು ಪಾದ ಕೇಳೋದಿರುತ್ತೆ ಬಸಪ್ಪಂದು ಈ ಬಸಪ್ಪ ನಾಲ್ಕು ವರ್ಷದಿಂದ ಇಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಎಲ್ಲ ಒರೆಸಿ ಸುಮಾರು ಜನಕ್ಕೆ ಅವ್ರ ಕಷ್ಟ ಕಾರ್ಪಣೆಗಳನ್ನೆಲ್ಲ ನೀಗಿ ತುಂಬ ಒಳ್ಳೆಯದು ಮಾಡಿಕೊಟ್ಟಿದ್ದಾನೆ ಬಸಪ್ಪ ಸುಮಾರು ಕಡೆ ಪಾತ್ ಪೂಜೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿದ್ದೆ ಬಸಪ್ಪನವರು ಯಾರಿಗೆ ಕಷ್ಟ ಅಂತ ಬಂದವರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಗುರು ಪ್ರವೇಶಕ್ಕೆ ಬೆಳಗ್ಗೆ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ ನಾರ್ಮಲ್ ಹೆಂಗೆ ಸೇರೆಲ್ಲ ಒದಿಸ್ಕೊಂಡು ನಾವು ಒಳಗಡೆ ಹೋಗ್ತೀವಿ ಬಸಪ್ಪಂದು ಆಮೇಲೆ ಪಾತ್ ಪೂಜೆ ಮಾಡಿಸ್ಕೊತೀವಿ ಒಳಗಡೆ ಬಸಪ್ಪ ಅವ್ರ ಮನೇಲಿ ಏನೇ ಕೆಟ್ಟದಿದ್ದರೂ ಹೇಳ್ತಾನೆ ಇಲ್ಲ ನಮ್ಮ ಗುರುಗಳಿಗೆ ಹೇಳ್ತಾನೆ ನಮ್ಮ ಗುರುಗಳು ಏನಿದೆ ಅದು ಬಾಯಲ್ಲಿ ಹೇಳ್ಬಿಟ್ಟು ಅದೇ ಪರಿಹಾರ ಮಾಡಿಕೊಡ್ತಾರೆ ಈ ಬೋರ್ ಪಾಯಿಂಟೆಲ್ಲ ಪಾತ್ ಪೂಜೆ ಮಾಡಿ ಬಸಪ್ಪ ಎಲ್ಲಿ ಹೋಗಿ ಅಲ್ಲಿ ಹಾಕ್ತಾನೋ ಅಲ್ಲಿ ಬೋರ್ ಪಾಯಿಂಟ್ಗಳಾಗುತ್ತೆ ಆ ಮಿಕ್ಕಿದ್ದು ಏನಾರ ಜನರಲ್ಲಿ ಗಾಳಿ ಸಂಖ್ಯೆ ಕೆಟ್ಟ ಸಂಖ್ಯೆ ಇದ್ದರೆ ಬಸಪ್ಪನೇ ಹೋಗಿ ಬಿಡಿಸ್ತಕ್ಕಂಥದ್ದು ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಅವನೇ ಹೋಗಿ ಅವ್ರ ಹತ್ರ ನಿಂತ್ಕೊಂಡು ಈ ಥರ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಕುಂಡ್ರಿಸಿ ಪಾದ ಕೊಟ್ಟು ಕೆಟ್ಟದಿದ್ದರೆ ಕೆಟ್ಟದ್ದು ಒಳ್ಳೇದಿದ್ದರೆ ಒಳ್ಳೇದುನೆಲ್ಲ ನಾನು ನೀಗಿಸ್ತೀನಿ ಅಂದ್ಬಿಟ್ಟು ಧೈರ್ಯವಾಗಿ ನಿಂತು ಪಾದ ಕೊಡ್ತಾನೆ ಬೆಂಗಳೂರಲ್ಲಿ ಈ ಥರ ಶನಮಾತ್ಮಂದು ಬಸವಣ್ಣ ಅಂತ ಎಲ್ಲೂ ಇಲ್ಲ ಶನಮಾತ್ಮಂತ್ ಬಸವಣ್ಣ ಅಂದ್ಬಿಟ್ಟು ಇದೇ ಪ್ರಥಮವಾಗಿ ಇರೋದು ತುಂಬ ನಾವು ಸಾಕರಣೆ ಇರೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ ಓಂ ಶ್ರೀ ಗುರುವೇ ನಮಃ ಶ್ರೀ ಛಾಯಾದೇವಿ ನಮಃ ಓಂ ನೀಲಾಂಜನೆ ಸಮಾಭಾಸಂ ರವಿ ಪುತ್ರ ಮಂಗಂ ಛಾಯಾಮಾತಂ ಸಂಬುದಮ್ ತಮ್ನಮಾಮಿ ಶನೇಶ್ವರ ಆಯ ನಮಃ ಸ್ವಾಮಿ ನಮಗೆ ಬರಬೇಕು ಅಂದರೆ ಸುಮಾರು ಕಷ್ಟ ಕೊಟ್ಟೇ ಬಂದಿದ್ದು ಬಡತನಲ್ಲಿದ್ದೋ ನಾವು ಸರಿ ಅಂದ್ಬಿಟ್ಟು ಇದು ವಾಸವಾಗಿದ್ದು ಮನೆ ಇದು ದಿನ ರಾತ್ರಿ ಎಲ್ಲ ಬಂದು ನಮಗೆ ಕಾಡೋನು ಕನಸಲ್ಲಿ ಪನ್ಸಲ್ಲೆಲ್ಲ ಬಂದು ಕಾಡೋನು ನಾವೇನೋ ಅಂದ್ಕೊಂಡು ಸುಮ್ಮನೆ ಇದ್ವಿ ಅದೇ ನಾವು ಬರೋದು ಇದು ಬರೋದು ಸ್ಕ್ಯಾನಿಂಗ್ ಮಾಡ್ಸಿ ಎಲ್ಲ ಪ್ರತಿಯೊಂದು ಮಾಡಿಸ್ಕೊಂಡು ಮತ್ತು ಆ ಪ್ರಾಬ್ಲಮ್ ಅದು ಇದು ಅಂದ್ಕೊಂಡು ಎಲ್ಲ ಮಾಡಿಸ್ವಿ ನಮಗೆ ಏನಿಲ್ಲ ಅಂತ ಗೊತ್ತಾಯಿತು ಆಮೇಲೆ ಸ್ವಾಮಿ ಕಡೆಯಿಂದ ಇದು ಮನೆ ದೇವತೆ ಮದರ ದೇವತೆ ಅವಳೆ ಕೆಂಪಮ್ಮ ದೇವಿ ಆಮೇಲೆ ಮೂಲ ಸ್ಥಾನ ಬಂದು ಇವಾಗ ನಮಗೆ ಗುರು ಶನೇಶ್ವರ ಸ್ವಾಮಿನೇ ನಮಗೆ ಆ ಪರಮಾತ್ಮ ಇಲ್ಲಿ ಬರಬೇಕು ಅಂದರೆ ಸುಮಾರು ಕಷ್ಟಪಟ್ಟೆ ಬಂದಿದ್ದು ಬಡತನದಲ್ಲಿ ಇದ್ದೆವು ನಾವೆಲ್ಲ ಹತ್ತು ಜನ ಮಕ್ಕಳು ಜನಗಳೆಲ್ಲ ತೊಂದರೆ ಕೊಟ್ಟರು ತೊಂದರೆ ಮೇಲೆ ತೊಂದರೆ ಕೊಟ್ಟರು ಪ್ರತಿಯೊಂದು ಇದು ಮಾಡಿದ್ರು ನಮಗೆಲ್ಲ ಸರಿ ಭಗವಂತ ಕೈ ಬಿಡಲಿಲ್ಲ ಜನ ಕೈ ಬಿಟ್ಟರು ಭಗವಂತ ಕೈ ಬಿಡಲಿಲ್ಲ ಇಲ್ಲಿವರೆನ ನಾನು ನನಗೆ ಪ್ರಥಮ ಮೊದಲೇ ಪ್ರಥಮ ದೇವತೆ ಅಂದರೆ ಈ ಭಗವಂತ ಇಲ್ಲಿ ತಂದು ಈ ಸ್ವಾಮಿ ಇಲ್ಲಿ ಪುಟ್ಟದಾಗಿರೋದು ಇಲ್ಲಿ ತಂದ ಮೇಲೆ ಇಲ್ಲಿವರೆಗೆ ಕ್ಷೇತ್ರ ಇಲ್ಲಿವರೆಗೆ ಬೆಳ್ಕೊಂಡು ಬಂದಿದ್ದು ಸುಮಾರು ಕಷ್ಟದಲ್ಲಿ ಬಂದು ನಮಗೆ ಕನಸಲ್ಲಿ ಬರಬೇಕಾದ ಹಿಂಸೆ ಕೊಟ್ಟು ಬಂದಿದ್ದು ಮಲಗೋಗಿ ಬಿಡ್ತಾರೆ ಇರೋದು ಬರ್ತಿದ್ದು ನಮ್ಮ ತಂದೆ ತಾಯಿಗೆ ಮಾತ್ರ ಹೇಳ್ತೇವೆ ನನಗೆ ರಾತ್ರಿ ಹೊತ್ತಿ ಈ ಥರ ಹಿಂಗೆ ಆಗುತ್ತೆ ನನಗೆ ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾಗ ಸರಿ ಅಂದ್ಬಿಟ್ಟು ಇನ್ನೊಂದು ಸರ್ತಿ ಬಂದಾಗ ಸ್ವಾಮಿನೇ ಪ್ರತ್ಯಕ್ಷ ಆಗಿ ನಾನು ಆ ಪಿಕ್ಚರ್ ಇವತ್ತು ಏನು ಜಾತ್ರೆ ಮಾಡ್ತಾ ಇದ್ದೀನೋ ಏನು ಇದನ್ನೆಲ್ಲ ಈ ನಡೆಸ್ತಾ ಇದೊ ಪರಮಾತ್ಮ ಕನಸಲ್ಲೇ ಕಂಡಿದ್ದ ಈ ಗ್ರಾಮದಲ್ಲಿ ಏನೇನು ಮೆರವಣಿಗೆಲ್ಲ ಮಾಡ್ತಾ ಇದ್ದೀನೋ ಫಸ್ಟೇ ನನಗೆ ಪಿಚ್ಚರು ಆ ಪಿಚ್ಚರ್ ಇವತ್ತು ನಾನು ನೆನೆಸ್ಕೊಳಕಾಗಲ್ಲ ಆ ಥರ ಎಲ್ಲ ನೆನೆಸ್ಬಿಟ್ಟಿದ್ದ ಇವತ್ತು ಇದೇ ರೀತಿ ನಡೆದ ಈ ಗ್ರಾಮದಲ್ಲಿ ನಾನು ಬಂದು ಇಲ್ಲಿ ನೆಲೆಸ್ತೀನಿ ಅಂತ ಅಂದಮೇಲೆ ಫಸ್ಟು ನಾನು ಕೇಳಿದ್ದು ಅಪ್ಪನೇ ಹೋಗಿ ಗ್ರಾಮ ದೇವತೆನೆ ಮೇನ್ ಬೇಕಾಗಿರೋ ಗ್ರಾಮ ದೇವತೆ ಅಪ್ನೆ ಬೇಕಲ್ವಾ ಸರಿ ಅಂದ್ಬಿಟ್ಟು ಅವಳ ಕೇಳಿದಾಗ ಮಾರಮ್ಮ ದೇವಿ ಫಸ್ಟ್ ಒಳಗಡೆ ಓಯಸ್ಲು ಸರಿ ಬರಲಿ ಅಂದ್ಕೊಂಡು ಆಮೇಲೆ ನನ್ನ ತಂದೆ ತಾಯಿ ಎಲ್ಲ ಇದ್ದಮೇಲೆ ಆ ಸತ್ಯ ಇದ್ದರೆ ಆ ತಂದೆ ತಾಯಿ ಬರೋ ಇಚ್ಛೆ ಇದ್ದರೆ ಒಂದೇ ಮನಸ್ಸಿಗೆ ಬರಲಿಯಪ್ಪಾ ಅಂತಂದರು ನಮ್ಗೂ ಕಷ್ಟದಿಂದ ಬಂದೆ ಆಮೇಲೆ ಪ್ರತ್ಯಕ್ಷ ಆಗಿದ್ಮೇಲೆ ಉತ್ತಲ್ಲ ಬೆಳಕ ರೀತಿ ಆಯಿತು ಮುಡಿ ಕಟ್ಟಬೇಕಾದ್ರೆ ನಾನು ಏನೋ ಅನ್ಕೊಂಡು ಎಲ್ಲ ಕಿತ್ತಿ ಕಿತ್ತಿ ಇದೆ ಈ ರಂಗನಾಥ ಸ್ವಾಮಿ ಮಲಗೋ ರೀತಿಲಿ ಸರ್ಪ ಬಂದು ಸುತ್ತಕೊಂಡು ಸರ್ಪ ಆಗಿ ಐಟಾಗಿ ಮಲಗಿಸ್ಬಿಡೋನು ಮಲಗಿಸ್ಬಿಟ್ಟು ಕಲ್ಲು ನೀರು ಕರಗತ್ತಲ್ಲಿ ಹೋಗೋ ಟೈಮಲ್ಲಿ ನಾನು ಅಡಿಗೆ ಬಿಸಾಕ್ಬಿಟ್ಟು ಹೋಗೋಣ ಆವಾಗ ನನಗೇನೋ ಒಂಥರ ಎಚ್ಚರಿಕೆ ಆಗೋದು ಸ್ವಾಮಿ ಜೊತೆಲ್ಲ ಹೋರಾಡಿದ್ದೀನಿ ಇಲ್ಲಲ್ಲಿ ಆ ಥರ ಹೋರಾಡಿ ಎಲ್ಲ ಮಾಡಿದ್ದೀನಿ ಮಟ್ಟಿ ಎಲ್ಲ ಇದ್ ಮಾದ್ಮೇಲೆ ಇಲ್ಲ ಏನ್ ಎಲ್ಸೋದು ಅಂತ ಆದ್ಮೇಲೆ ಎಲ್ಲ ಜನಗಳೆಲ್ಲ ಹೇಳಿದ್ರು ಇಲ್ಲಿ ಬೇಡ ಬೇರೆ ಕಡೆ ಕಟ್ಟೋಣ ಅಂತ ಅಂದರೆ ಸ್ವಾಮಿನ ಒಪ್ಪಲ ಮನೆ ದೇವತೆ ಒಪ್ಪಲಿಲ್ಲ ಅದರಿಂದ ಆಗ್ನೇ ಆ ಸ್ವಾಮಿ ಆಗ್ನೇ ಮೀರಿ ನಾನು ಎಲ್ಲೂ ಹೋಗ್ಲಿಲ್ಲ ಇದೇ ಆಗಲೇಬೇಕು ಏನು ಕಸ್ಟಮರ್ ಸುಖವರು ಏನೇ ಆದರೂ ಸರಿ ನಾನು ಇದೇ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಮನೆ ಇದ್ದಿದ್ದು ವಾಸ ಇದ್ದು ರೂಮ ಇದ್ದು ವಾಸವಾಗಿದ್ದು ಮನೆ ಬಿಟ್ಬಿಟ್ಟು ಇವನಿಗೋಸ್ಕರ ನಾವು ಶ್ರಮ ಪಟ್ಟಿ ಕಟ್ಟಿದ್ದೀವಿ ಕಟ್ಟಿ ಇಲ್ಲಿವರೆಗೂ ಜನಸೇವೆ ಬರ್ತಾ ಭಗವಂತನ ಹತ್ರ ಕಷ್ಟ ಅಂತ ಬಂದವ್ರಿಗೆ ಯಾರಿಗಿಲ್ಲ ಅಂತನಿಲ್ಲ ಮಕ್ಳಿಲ್ದವ್ರಿಗೆ ಇಲ್ದವ್ರಿಗೆ ಹದಿನೈದು ವರ್ಷ ಒಬ್ರು ಇರಲಿಲ್ಲ ಇಲ್ಲಿ ಬಂದ ಒಂದು ಪಾಪು ಆಯ್ತೋ ಇನ್ನೊಬ್ಬರಿಗೆ ಆರು ವರ್ಷ ಆಗಿದ್ಮೇಲೆ ಆಗಿರಲಿಲ್ಲ ಹತ್ತು ವರ್ಷ ಆಯಿತು ಅವ್ರಿಗೂ ಇರಲಿಲ್ಲ ಇಲ್ಲಿ ಬಂದು ಅರ್ಕೆಲ್ಲ ಕಟ್ಟಿ ಸ್ವಾಮಿ ಬಂದಾಗ ಏನು ಹೇಳ್ತಾನೆ ಅದರಂತೆ ಭಕ್ತಿ ಸದ್ಯನಿಷ್ಠೆಯಿಂದ ನಂಬ್ಕೊಂಡು ಬಂದರೆ ಅದು ಪ್ರತಿಫಲಕ್ಕೆ ತಕ್ಕಂತೆ ಫಲ ಕೊಟ್ಟೆ ಕೊಡ್ತೇನೆ ನಾನು ಅನ್ನೊಂದವ್ರಿಗೆ ಇನ್ನೂ ಕಷ್ಟ ಕೊಟ್ಟು ಏನಾಯ್ತೋ ಮತ್ತೆ ತಪ್ಪು ಅಂತ ಬಂದವ್ರಿಗೆ ಶ್ರಮೆ ಪಟ್ಟಿ ಏನು ಬೇಕೋ ಅದರಂತೆ ಕರುಣಿಸ್ತಾನೆ ಇಲ್ಲ ಅಂತಲ್ಲ ಅಂದ್ರೆ ನಾನು ಹತ್ವನ ಇರ್ಬೇಡ್ದ ಅವನತ್ರ ಭಕ್ತಿಯಿಂದ ಬಂದ್ರೆ ಅದೇನ್ ಬೇಕೋ ಕೊಡೋದು ಬಿಡೋದು ಭಗವಂತನಿರೋದು ಕೊಟ್ಟು ಇಲ್ಲಿವರೆಗೂ ಬರ್ತಾ ಬರ್ತಾಯಿದ್ದಾನೆ ಪ್ರತಿ ವರ್ಷ ಶ್ರಾವಣದಲ್ಲಿ ಮೂರನೇ ಶನಿವಾರ ಜೋರಾಗಿ ಗ್ರ್ಯಾಂಡಾಗಿ ನಡೆಯೋ ಅಂತ ಜಾತ್ರೆ ನಡೀತಾ ಇರ್ತದೆ ಹೂವಂಬಳೆ ಬೆಳೆ ನಡೆದು ಕರ್ಗಮೂರ್ಸ್ಥಲ ನಡೀತದೆ ಮಹಾಶಿವರಾತ್ರಿ ನಡೀತದೆ ಪ್ರತಿಯೊಂದು ಸಾವಿರಾರು ಜನಕ್ಕೆ ಅಂದಾನ ನಡೆಸ್ತಾನೆ ಇರ್ತಾನೆ ನಾವಂತೂ ನಡೆಸ್ತಿಲ್ಲ ಭಗವಂತ ಏನಾಯ್ತೋ ಅವನ ಕೃಪೆ ಅನುಗ್ರಹದಿಂದ ಏನಾಯ್ತೋ ಅದು ಮಾಡ್ತೇ ಇದ್ದೀವಿ ಮಾಡ್ಕೊಂಡು ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾ ಇಪ್ಪತ್ತ್ಮೂರು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಅದರಿಂದ ನಮ್ಮ ಅಸು ನಮ್ಮ ಮಕ್ಕಳು ಎಲ್ಲ ಕೆಲಸ ಕಡೆಗೆ ಹೋದರೆ ಈ ಕಡೆ ಇನ್ನು ಜಾತ್ರೆ ಆಯ್ತಪ್ಪ ಹಿಂಗೆಲ್ಲ ಬಂದ್ರಪ್ಪ ಅಂದರೆ ಎಲ್ಲ ಒಗ್ಗೂಡಿ ಎಲ್ಲ ಸಭೆ ಸೇರಿಕೊಂಡು ಎಲ್ಲ ನನ್ನ ಮಕ್ಕಳು ಹುಡುಗರೆಲ್ಲ ಸೇರ್ಕೊಂಡು ಎಲ್ಲ ಜೇನುಗೂಡಂತೆ ಸೇರಿ ಮಾಡ್ತೀವಿ ಯಾವ ತೊಂದರೆ ತಗ್ರ ಏನಿಲ್ಲದಂತೆ ನಾವು ಮಾಡ್ಕೊತೀವಿ ಈ ವರ್ಷ ಪ್ರತಿ ವರ್ಷ ಅಂತ ಮಾಡಿದಾಗ ಈ ವರ್ಷನೂ ಅದ್ದೂರಿಗೆ ಜಾತ್ರೆ ನಡೀತು ಏನು ಒಬ್ಬರು ಬಿಟ್ಟಿತ್ತು ತೋರ್ಸೋಣಂಗಿಲ್ಲ ಅದು ನಾನು ಕನ್ಸಲ್ಲೂ ಕಂಡಿರಲ್ಲ ಈ ಥರ ಮಾಡ್ತಾರೆ ಈ ಥರ ಆಯ್ತು ಅಂತ ನಮ್ಮ ಹುಡುಗರು ಅನಿಸಿರ್ಲಿಲ್ಲ ಅದೇ ಅದ್ದೂರಿಯಾಗೆ ನಡೆದೋಯ್ತು ಅದ್ದೂರಿಗೆ ನಡೆದಿ ಸಾವಿರಾರು ಜನಕ್ಕೆ ನಾನು ಎರಡು ಸಾವಿರ ಜನ ಇದು ಅಂದಾನ ನಡಿಬೇಕು ಅಂದ್ಕೊಂಡಿದ್ದೆ ಅದು ನೋಡಿದ್ರೆ ನಾಲ್ಕು ಸಾವಿರ ಜನಕ್ಕೆ ಅನುದಾನ ಎಲ್ಲ ನಡೆದೋಯ್ತು ಸುಮಾರು ಇಲ್ಲಿವರೆಗೆ ನಡೆಸ್ಕೊಂಡು ಬರ್ತಾನೆ ಅವನೇ ಭಗವಂತ ನಮ್ದಾಗ ಕೈ ಬಿಟ್ಟಿಲ್ಲ ವಿಶೇಷ ದಿನಗಳು ಅಂದರೆ ಪೌರ್ಣಮಿ ಅಮಾವಾಸೆ ಮತ್ತು ಪ್ರತಿ ಶನಿವಾರ ವಿಶೇಷವಾಗಿ ಪೂಜೆ ಪುರಸ್ಕಾರ ನಡೀತಾ ಇರ್ತದೆ ಸ್ವಾಮಿ ಪ್ರವೇಶ ಆಗಿ ಬಂದಾಗ ಭಕ್ತಾದಿಗಳಿಗೆ ಏನಾಯ್ತು ಅನುಗ್ರಹ ಕೊಟ್ಟು ಕಷ್ಟ ಸುಖಕ್ಕೆಲ್ಲ ಹೊಡೆದೇ ಮಾಟ ಮಾತ್ರ ಕೂಟ್ಲೆ ಏನಾಯಿದ್ರೆ ಹಿಂಗೆಲ್ಲ ಹಿಂಗೆ ಜಾಗದಲ್ಲಿ ಇದೇ ಮಕ್ಕಳಂತ ಸ್ವಾಮಿ ಬಂದು ಹೇಳಿದಾಗ ಇಂಥದ್ರಲ್ಲಿ ಆ ಪರಿಹಾರ ಮಾಡ್ಕೊಂಡು ಎಷ್ಟೋ ಜನಕ್ಕೂ ಒಳ್ಳೆಯದಾಗಿದೆ ಪ್ರಾಣ ಹೋಗಿದೆ ಪ್ರಾಣನ ಉಳಿಸಿದ್ದಾನೆ ಇವಾಗ ಎಷ್ಟು ಇವಾಗೆ ಒಬ್ಬರು ಬಂದು ಹೋದ್ರೆ ಅವರು ಮಾತಾಡಿದ್ದಾರೆ ಅವರಲ್ಲೂ ಪ್ರಾಬ್ಲಮ್ ಇತ್ತು ಅದನ್ನೆಲ್ಲ ಸ್ವಾಮಿ ಎಲ್ಲ ತಗ್ಸಿ ಎಲ್ಲ ಆದಮೇಲೆ ಅವರು ಒಂದು ಸ್ವಲ್ಪ ಕಷ್ಟದಿಂದ ಎದ್ದು ಬಂದಿದ್ದಾರೆ ಇವಾಗ ಒಬ್ಬರಿಗೆ ಜೀವ ಹೋಗಿ ಮೂರು ತಿಂಗಳು ಅನ್ನನ ಏರಿಯಲ್ಲಿರಲಿಲ್ಲ ವಯಸ್ಸಾದ ಅಜ್ಜಿ ಇದೇ ಗ್ರಾಮದಲ್ಲಿದ್ದಾರೆ ಆದರೂ ಅದಕ್ಕಂತ ಸ್ವಾಮಿ ಹತ್ರ ಬಂದ್ಮೇಲೆ ಸ್ವಾಮಿ ಈ ಥರ ಐತೆ ಮಂಗನ ನಿಮ್ಮ ಅಂಗಳದಲ್ಲಿ ಒಂದು ವೃಕ್ಷದ ಹತ್ರ ಐತೆ ಅದು ಪಶು ತಗ್ಸಿ ನಾನು ಉಳಿಸ್ಕೊಡ್ದೆ ಅಂತ ಅಪ್ಪ ಮಾತು ಕೊಟ್ಟ ಮೇಲೆ ಸರಿ ಅಂದ್ಬಿಟ್ಟು ಅವರು ಎಲ್ಲ ಆದಮೇಲೆ ಒಬ್ಬರು ಇದರಿಂದ ನಾ ಸ್ವಾಮಿ ಹೇಳಿದ್ಮೇಲೆ ಅವ್ರ ಕರಗಿಂದ ಕರ್ಕೊಂಡು ಬಂದ ಅವ್ರನ್ನ ತಗ್ಸಿ ಎಲ್ಲ ಆದಮೇಲೆ ಅವ್ರ ಉಸಿರಾಟ ಒಂದು ಸ್ವಲ್ಪ ತೇಜಿಸ್ಕತ್ತ ಉಸಿರು ಹೋಗಬೇಕು ಜನ ಎಲ್ಲ ಕಾಯ್ಕೊಂಡಿದ್ದೆ ಅಂತ ತುಳಸಿ ನೀರು ಬಿಡಬೇಕು ಅನ್ನೋ ಇದ್ರು ಆದರೆ ಐವತ್ತು ದಿವಸ ಎದ್ದು ಅವ್ರಿಗೆ ಏನು ಬೇಕೋ ಪೂಜೆ ಪುರುಷ ಏನು ಬೇಕೋ ಎಲ್ಲ ಕಡೆ ಒಡೆದಾಡಿ ಇದು ಆದಮೇಲೆ ಇವಾಗ ಅವರು ಜೀವಂತ ಹೋಗುವ ಮೇಲೆ ಎಲ್ಲರ ಜೊತೇಲಿ ಇದ್ದಾರೆ ತಾಯಿ ಮಹಿಮೆ ಅವಳು ಬರಬೇಕು ಅಂದರೆ ಪ್ರಥಮವಾಗಿ ಸಂತಾನ ಬಗೆ ಕೊಡುವಂಥದ್ದು ತಾಯಿ ತಾಯಿಯಾಗಿರ್ಬೇಕಾದ್ರೆ ಅವಳು ಏನೇ ಆಗಲಿ ಅವಳು ನಚ್ಚ ನಂಬ್ಕೊಂಡು ಬಂದನ ಕೈ ಬಿಟ್ಟಿಲ್ಲ ಅವಳು ತಾಯಿ ನಾ ಇದೇ ಇರಬೇಕು ಅಂದರೆ ನನ್ನ ಅಕ್ಕನ ಮಗಳಿಗೆ ಇರ್ಬೋದು ಯಾರಿಗೇ ಇರ್ಬೋದು ಅವಳು ಮಾತ್ರ ನಂಬ್ತಾಳೆ ಅವಳು ಅವ್ರ ಮೇಲೆ ಎಷ್ಟೋ ಕಷ್ಟ ಆಯಿತು ಆಗಿಲ್ಲ ಅಂತ ಅವ್ರ ಮೇಲೆ ಈ ಹಿಂಸೆ ಅಹಿಂಸೆ ಎಲ್ಲ ಆಯಿತು ಸರಿ ಬಿಟ್ಟು ನಡು ರಾತ್ರಿಲಿ ಹೋಗಿ ಕನಸಲ್ಲಿ ನಾನು ಇದ್ದೀನಿ ಅಳ್ಬೇಡ ಅಂದ್ಬಿಟ್ಟು ತಲೆ ಸಾವಿರ ಬಂದಿದ್ದು ಅಷ್ಟೇ ಅವಳು ಗೊತ್ತಾಗಿದ್ದು ಮರುಮಾರನೆಗೆ ವೈದ್ಯರ ಬಳಿಗೆ ಬಂದಾಗ ಅಂತ ಬಂದಾಗ ಅಲ್ಲಿ ಗೊತ್ತಾಯಿತು ಕನ್ಫರ್ಮ್ ಆಯಿತು ಈಗ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು ಅವತ್ತಿಂದ ಇವತ್ತವರೆಗೂ ಸುಮಾರು ಜನಕ್ಕೆ ತಾಯಿ ಅದೊಳು ಕೊಟ್ಟವಳೆ ಮಕ್ಕಳ ಬಗ್ಗೆ ಅಂತ ಕೊಟ್ಟವಳೆ ತಾಯಿ ಮಾತು ಭಗವಂತ ಹೆಂಗ್ ಮೀರಲ್ವೋ ಅದೇ ರೀತಿ ಮನಸ್ಸು ಅದೇ ರೀತಿ ಇದ್ದು ನಡವಳಿಕೆ ಆಗಿ ನಡ್ಕೊಂಡೋದ್ರೆ ಒಂದು ತಾಯಿಗೆ ಗೌರವ ಎಲ್ಲಾನು ಕೊಡ್ಬೋದು ಒಂದು ಸ್ಥಾನಕ್ಕೆ ಏನು ಮರ್ಯಾದೆ ಕೊಟ್ಟು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಅಂತ್ಕೋಬೇಕು ಹೊರ್ತು ಕೆಟ್ಟದಂತ ಮಾಡೋಕ್ಕೋಗ್ಬೇಡ್ದು ಹಾಂ ಅದು ನಾವು ಕೇಳ್ಕೊಬೋದು ಹೊರತು ತಾಯಿ ಏನು ಮಾತಾಡ್ತಾಳೋ ಅದ್ರ ಎದುರು ಜವನು ಕೊಡ್ಬೇಡ್ದು ಮತ್ತೆ ಏನು ಬೇಕೋ ಅದರ ಗೌರವವಾಗಿ ತಲೆ ತಗ್ಸ್ಬೋದ್ರೆ ನಾಲ್ವರು ನಿಲ್ಲಿಸ್ತಾರೆ ಎತ್ತು ನಿಲ್ಲಿಸ್ತಾರೆ ಜನ ಅಂತ ನಿಲ್ಲಿಸಿಲ್ಲ ಭಗವಂತ ಆದ್ರ ಒಂದಲ್ಲ ಒಂದು ಕಡೆ ಕೈ ಹಿಡಿದು ನೆನೆಸಿ ನಡೆಸ್ತಾನೆ ಅಲ್ವಾ ಅನುಭವ ಎಲ್ಲಾರು ಇರಲೇಬೇಕು ಭಕ್ತಿಯಿಂದ ಬಂದವರಿಗೆ ಕೈ ಹಿಡಿದು ಎತ್ತಿ ಎತ್ತಳೆ ತಾಯಿ ಆಗ್ಬೋದು ತಂದೆ ಆಗ್ಬೋದು ಇವತ್ತು ಕಲಿಪುರುಷನಾಗಿ ಇರಬೇಕಾದ್ರೆ ಇವತ್ತು ಜಗತ್ತಲ್ಲೇ ಇವನ್ ಮೈಮೆ ಬಲ್ಲವರು ಯಾರೂ ಇಲ್ಲ ಒಂದು ಕಡ್ಡಿ ಅಳ್ಳಾಡ್ಬೇಕಂದ್ರೆ ಇವನ್ ಮೈಮೆನೆ ಭಗವಂತ ಪ್ರವೇಶ ಆಗಿ ಬಂದಾಗ ಇಲ್ಲಿ ಮೊದಲ ಒಂದು ಸ್ಥಾನದಲ್ಲಿ ಇಲ್ಲಿ ಬಸಪ್ಪ ಇತ್ತು ನಮಗೊಂದು ಸ್ವಲ್ಪ ತೊಂದರೆ ಮೇಲೆ ತೊಂದರೆ ಆದಾಗ ಅದನ್ನ ಒಂದು ದೇವಸ್ಥಾನಕ್ಕೆ ಪುಣ್ಯಕ್ಷೇತ್ರಕ್ಕೆ ಬಿಟ್ಟು ಬಂದ್ವಿ ಸರಿ ಮಾಡಿ ಸುಮ್ಮನೆ ಇದ್ವಿ ಆಮೇಲೆ ಯಾರೋ ಒಂದು ಅರ್ಕೆ ಹೊತ್ಕೊಂಡು ಸ್ವಾಮಿ ಮಾಡಿದ್ಮೇಲೆ ಬಸಪ್ಪನ ತಂದು ಬಿಟ್ಟ ಮೇಲೆ ಮಹಾಶಿವರಾತ್ರಿ ಟೈಮಲ್ಲಿ ಎಂಟು ತಿಂಗಳು ಕರು ಅದು ಎಂಟು ತಿಂಗಳು ಕರು ತಂದಾದ್ಮೇಲೆ ಮಹಾಶಿವರಾತ್ರಿ ಡೇ ಮೇಲೆ ಮಂಚನಹಳ್ಳಿ ಬಸಪ್ಪನವರು ಇದ್ದಾರೆ ಅಲ್ಲಿ ಸ್ವಾಮಿ ಕ್ಷೇತ್ರನೇ ಅದು ಅಲ್ಲಿಂದ ಕರ್ಕೊಬಂದಿ ಇವನಿಗೆ ದೀಕ್ಷೆ ಕೊಟ್ಟು ಎಲ್ಲವೂ ಇಲ್ಲಿಗೆ ಮೂರು ನಾಲ್ಕು ವರ್ಷ ಆಯ್ತು ಬತ್ತು ಈ ಶಿವರಾತ್ರಿ ಬಂದರೆ ಇದು ನಾಲ್ಕು ವರ್ಷ ಆಯ್ತು ಶ್ರಾವಣದಲ್ಲಿ ನೆಡ್ಸ್ಕೊಂಡು ಬರ್ತಾ ಇದ್ದೀವಿ ಅವನ ಅನುಗ್ರಹದಿಂದ ಪಾದ ಪೂಜೆಗೆ ಹೋಗ್ತಾನೆ ಎಲ್ಲ ಏನು ಬೇಕು ಪಾದ ಪೂಜೆಗೆ ಹೋಗ್ಬೇಕು ಅನ್ ಹೋಗ್ತಾನೆ ಬಲಗಾಲು ಕೊಟ್ಟು ಅಂತ ಕೆಲಸ ಇತ್ತರ ಆಗ್ಬೇಕಂದ್ರೆ ಅದು ಎಲ್ಲ ಮಾಡಿಕೊಟ್ಟಿದ್ದಾನೆ ಏನೇನು ಎಡಕ್ಸ್ಕೊ ಮತ್ತೆ ಏನೇ ಕೆಟ್ಟ ಸ್ವಭಾವ ಇಲ್ಲೇನೇ ಇರಲಿ ಅವ್ನು ಮಾತ್ರ ಬಿಡೋದಿಲ್ಲ ಏನೂ ಅಂದರೆ ಅದೇನು ಬೇಕೋ ನಿಧಾನಕ್ಕಾದ್ರೂ ಭಕ್ತಿಯಿಂದ ಏನು ಬೇಕೋ ಬಲಗಾಲ ಇಟ್ಟು ಅನುಗ್ರಹ ಕೊಡ್ತಾನೆ ಏನಾದರೂ ಅವರು ಮಾನ್ಸಲ್ಲಿ ತುಂಬ ಕೆಟ್ಟದ್ದು ಏನೇ ಆಲೋಚನೆ ಇದ್ರು ಅವ್ನು ಮಾತ್ರ ಬಿಡಲ್ಲ ಅಟ್ಟಾಡಿಸಿ ಅವ್ನೇನು ಬೇಕೋ ತಪ್ಪ ಅನ್ನೋವರೆಗೂ ಬಿಡೋದಿಲ್ಲ ಭಕ್ತಾದಿಗಳು ಬರುವಂಥವ್ರಿಗೆ ಬಂದ ಭಗವಂತನ ಕೃಪೆಗೆ ಏನಾಯ್ತೋ ನೀವು ಭಕ್ತಿಯಿಂದ ಬಂದು ಬೇಡ್ಕಂಡ್ರೆ ಏನೇ ಕಷ್ಟ ಕಾರ್ಪಣೆಗಳು ಅವ್ನು ದೂರ ಮಾಡಿಕೊಡ್ತಾನೆ ನೀವು ಒಂದು ಸ್ವಲ್ಪ ನಾನು ಈ ಭಗವಂತ ನಮಗೇನು ಮಾಡಿಕೊಟ್ಟಿಲ್ಲ ಅಂತ ಹೋದರೆ ಅವನು ಇನ್ನೂ ಆಟ ಆಡಿಸ್ತಾನೆ ಏಕೆಂದರೆ ಇವತ್ತು ಅವನು ಸುನಿಚ್ಛರ ಅಂದ್ರೆ ಅವನು ನಿಧಾನ ಮಾಡೋನು ಅವ್ನು ಮಾಡೋಂಥ ಕೆಲಸ ಕಾರ್ಯನೇ ಆಗ್ಬೋದು ಏನೇ ಆಗ್ಬೋದು ನಿಧಾನನೇ ಕೆಲಸ ಕಾರ್ಯ ಆಗೋದು ಬಂದ ತಕ್ಷಣ ಆಗಬೇಕು ಆಗೋದಿಲ್ಲ ಅನ್ನೋದಲ್ಲ ಅವನು ಮನ ಬಿಟ್ಟು ನೋಡಿದ್ರೆ ಅವ್ನು ಮನ ಭಕ್ತಿ ನೋಡ್ತಾನೆ ಭಕ್ತಿ ನೋಡಿ ಏನು ಬೇಕಾದ ಸೆಳೆ ಹೊರ್ತು ಅವ್ರ ಮನಸ್ಸಲ್ಲಿ ಕೂತ್ಕೊಂಡು ನಾನತ್ವನೇ ಇರೋರಿಗೆ ಆಡಿಸಿ ಅಹಂಕಾರ ಪಟ್ಟವ್ರಿಗೆಲ್ಲ ಮೇಳದು ತಪ್ಪಪ್ಪ ಅನ್ನೋವರೆಗೂ ಬಿಡೋದಿಲ್ಲ ಅವನು ಆಯ್ತಪ್ಪ ಅಂದೋ ಬಂದು ಎಲ್ಲ ಕುಡ್ತ ಬಿಡಿಸೋರ್ಗ ಬಿಡಿಸಣ ಭಗವಂತ ಇಲ್ಲ ಅಂತಲ್ಲ ಅವನು ಪ್ರವೇಶಕ್ಕೆ ಬಂದಾಗ ತಪ್ಪು ಮಾಡಿ ಉಳಿಸ್ತೀನಿ ಅಂದೆ ಉಳಿಸ್ತಾನೆ ಇಲ್ಲಾಂದ್ರೆ ಯಾವ ಟೈಮಲ್ಲಿ ಬೇಕ ಅವನು ಏನು ಕೆಟ್ಟದ್ದು ಏನೇ ಆಗಲಿ ಏನು ಬೇಕೋ ಅವನು ಕರ್ದೇ ಕರ್ಮ ಅಂದ್ರು ಕರ್ಮದಾದ ಮೊದಲೇ ಏನು ಬೇಕಾದ ಅನುಗ್ರಹ ಅವನು ಪಡಬೇಕು ಪಟ್ಟೆ ಪಡ್ತಾನೆ ತಂದೆ ಬರುವಂಥ ವಾರ ಒಪ್ಪತ್ತಂದ್ರೆ ಪ್ರತಿ ಶನಿವಾರ ಒಂದುವರೆಗೆ ಪ್ರವೇಶ ಆಗ್ತಾನೆ ಬಂದು ಭಕ್ತರಿಗೆ ಕಷ್ಟ ಸುಖ ಎಲ್ಲ ಏನಾಯ್ತು ಅದರ ಹೊಡೆದುಕೊಂಡು ಹೋಗ್ತಾನೆ ಅಮಾಸೆ ಪಾಲ್ ಬಂದಾಗ ತಡೆ ಗಿಡ ಏನೇ ಇದ್ರೋ ಅದು ಒಡೆದೇ ಏನಾಯಿತು ಕಷ್ಟ ಕಾರ್ಖಾನೆಗಳನ್ನೆಲ್ಲ ದೂರ ಮಾಡ್ಕೊಂಡು ಹೋಗ್ತಾನೆ ಅದೇ ರೀತಿ ಒಂದು ಕಡೆ ದಿಕ್ಕಲ್ಲಿ ಹೋದಾಗ ಪಾದ ಬಸಪ್ಪನವ್ರು ಕರ್ಕೊಂಡು ಹೋದಾಗ ಎಸಗಿಡ್ದಾಗಿ ಒಂದು ಪ್ರೆಗ್ನೆಂಟ್ ನಾವು ಮಾಡಿಸ್ಲೇಬೇಕು ಅಂತ ಪಾದ ಪೂಜೆ ಮಾಡಿದಾಗ ಎಲ್ಲೂ ಮಾಡಿರಲಿಲ್ಲ ಪಾದಪೂಜೆ ಯಾರ ಮನೆಗೆ ಸರಿಸಮನಾಗ ಹೋಗಿರಲಿಲ್ಲ ಅವ್ನು ಬಲಗಾಲದ್ದು ಒದ್ದು ಸಮನಾಗಿ ಶೇರ್ನ ಸ ಒಂದು ಮಗು ಕಂದನಂತೆ ನಿಂತ್ಕೊಂಡು ಪೂಜೆ ಪುರಸ್ಕಾರ ಮಾಡ್ಕೊಂಡು ಬಂದು ಕ್ಷಣಕ್ಕೆ ಈಚೆ ಇದ್ದಾಗೇನೆ ಅವರಿಗೆ ಡೆಲಿವರಿನೂ ಆಯಿತು ಗಂಡು ಪಾಪು ಆಯಿತು ಅವರಿಗೆ ಮತ್ತೊಂದು ಅವರಿಗೆ ಕರ್ಕೊಂಡೋಗಿ ಕತೆ ಎಲ್ಲ ಮಾಡಿಸ್ಬೇಕಂತ ಅವರ ಸಂಕಲ್ಪ ಇದೆ ಅವರು ಯಾವಾಗ ಭಗವಂತ ಸಂಕಲ್ಪ ಕೊಡ್ತಾನೆ ಅವತ್ತು ಕರ್ಕೊಂಡೋಗಿ ಏನಾಯ್ತು ಪೂಜೆ ಪುರಸ್ಕಾರ ಮಾಡ್ತಾರೆ ಪ್ರತಿ ಮಂಗಳವಾರ ಸಂಜೆ ಏಳು ಗಂಟೆ ಸ್ವಾಮಿ ಪ್ರವೇಶ ಆಗ್ತಾನೆ ಮತ್ತು ಅಮಾಷ್ಯ ಮೇಲೆ ಮಧ್ಯಾಹ್ನ ಒಂದೂವರೆಗೆ ಮತ್ತೆ ಸಂಜೆ ಇರುತ್ತೆ ಪ್ರತಿ ಶನಿವಾರ ಎರಡು ಟೈಮ್ ಇರುತ್ತೆ ಒಂದೂವರೆಯಿಂದ ಮತ್ತೆ ಸಂಜೆ ಏಳು ಗಂಟೆಗೆ ಇರುತ್ತೆ ಪ್ರವೇಶ ಬ ಆಗುತ್ತೆ ದಿವಸಗಳಿಗೆ ಅಮಾಷ್ಯ ಪೂರ್ಣಮಿಲಿ ಏನೇ ಇದ್ದರೂ ತಡೆ ಕಟ್ಟು ಮತ್ತೊಂದು ಎಲ್ಲ ಒಡೆದು ಇದು ಮಾಡ್ತೀವಿ ಅಂತರ ಮತ್ತು ಚಂಡಿ ಮತ್ತೆ ಬಾಲಗ್ರಹ ಏನೇ ಇದ್ರೂ ಹಸು ಮಕ್ಕಳಿಗೆ ಕಟ್ಟಿ ಎಲ್ಲ ಏನೇ ಇದ್ರೂ ನಿವಾರಣೆ ಆಗುತ್ತೆ ಹೋಮವಾದಿಗಳು ಹಬ್ಬ ಹರಿದಿನ ಉತ್ಸವಗಳಲ್ಲಿ ಮಾಡ್ತೀವಿ ಮತ್ತು ಮಾಡಿಸ್ತಿರೋ ಶನಿ ಶಾಂತಿ ಹೋಮ ಗ್ರಹ ಶಾಂತಿ ಹೋಮ ಏನೇ ಇದ್ದರೂ ಓರ್ವಪ್ಪತ್ತಲ್ಲಿ ಏನೇ ಇದ್ದರೂ ನಡೀತದೆ